ಈ ಒಂದು ಭಯದಿಂದ ದರ್ಶನ್ಗೆ ಕನ್ನಡಿ ಏನು ಬಾಚಣಿಗೆ ಕೂಡ ಕೊಡ್ತಾ ಇಲ್ಲ ಜೈಲು ಅಧಿಕಾರಿಗಳು. ಕಾರಣ ಗೊತ್ತಾದ್ರೆ ನೀವು ಕೂಡ ಶಾಕ್ ಆಗೋದು ಗ್ಯಾರಂಟಿ. ನಟ ದರ್ಶನ್ಗೆ ಒಂದು ಬಾಚಣಿಕೆಯನ್ನ ಒಂದು ಕನ್ನಡಿಯನ್ನ ಯಾಕೆ ನೀಡುತ್ತಿಲ್ಲ, ಇದರ ಹಿಂದಿನ ಕಾರಣ ಏನು, ಯಾಕೆ ಹೀಗೆ ಮಾಡ್ತಾರೆ ಅನ್ನೋದು ಡಿ ಬಾಸ್ ಅಭಿಮಾನಿಗಳಿಗೆ ಅಚ್ಚರಿಯನ್ನ ಉಂಟು ಮಾಡಿದೆ. ರೇಣುಕಾಸ್ವಾಮಿ ಆರೋಪದಲ್ಲಿ ಜೈಲಿನಲ್ಲಿರುವ ದರ್ಶನ್ ಅವರಿಗೆ ದಿನದಿಂದ ದಿನಕ್ಕೆ ಸಂಕಷ್ಟ ಹೆಚ್ಚುತ್ತಾನೆ ಇದೆ. ಪರಿಸ್ಥಿತಿ ಅಷ್ಟೇ ಗಂಭೀರವಾಗಿದೆ. ಜೈಲಿನಲ್ಲಿ ಸರಿಯಾಗಿ ಸೌಲಭ್ಯ ಇಲ್ಲ ಎಂದು ಅರ್ಜಿ ಸಲ್ಲಿಸಿ ಕೋರ್ಟ್ ಮ್ಯಾನ್ಯುವಲ್ ಪ್ರಕಾರ ಸೌಲಭ್ಯ ಸರಿಯಾಗಿ ಕೊಡ್ತಿಲ್ಲ ಎಂದು ದರ್ಶನ್ ಪರ ಇರುವ ಲಾಯರ್ ಸುನಿಲ್ ಅರ್ಜಿ ಸಲ್ಲಿಸಿದ್ದಾರೆ. ಕಾನೂನು ಪ್ರಾಧಿಕಾರ ಜೈಲ್ ವಿಸಿಟ್ ಮಾಡಿ ವರದಿಯನ್ನು ಕೂಡ ನೀಡಿತ್ತು. ಆದ್ರೆ ಬೆಡ್ಶೀಟು ತಲೆದಿಂಬಿನ ತಲೆನೋವು ಮಾತ್ರ ನಿಂತಿಲ್ಲ. ಕಾನೂನು ಸೇವಾ ಪ್ರಾಧಿಕಾರ ವರದಿ ಬಂದ ನಂತರ ವಾದಕ್ಕೆ ಸಮಯ ಕೇಳಿದ ದರ್ಶನ್ ಪರ ವಕೀಲರು ಸುನಿಲ್ ಅವರು ವಾದವನ್ನು ಕೂಡ ಮಾಡಿದ್ದಾರೆ. ಕನ್ನಡಿ ಬಾಚಣಿಕೆಯನ್ನು ನೀಡಲು ಭದ್ರತೆಯ ದೃಷ್ಟಿಯಿಂದ ನೀಡಲು ನಿರಾಕರಿಸಿದ್ದಾರೆ ಎಂದು ಹೇಳಿದ್ದಾರೆ. ಈಗಾಗಲೇ ಕೊಲೆ ಕೇಸ್ನಲ್ಲಿರುವ ಜೈಲಿನಲ್ಲಿರುವ ದರ್ಶನ್ ಡಿಪ್ರೆಷನ್ ನಲ್ಲಿ ಹೋಗಿದ್ದಾರೆ ಅಂತ ಹೇಳಬಹುದು. ಯಾವುದಾದರೂ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಅವರು ಆತ್ಮಹತ್ಯೆ ಕೂಡ ಮಾಡಿಕೊಳ್ಳಬಹುದು. ಅದಕ್ಕೆ ಕನ್ನಡಿ ಏನಾದರೂ ಅವರಿಗೆ ಕೊಟ್ಟರೆ ಆತ್ಮಹತ್ಯೆ ಮಾಡಿಕೊಳ್ಳಲು ಇದೊಂದು ಸಾಧನವಾಗಬಹುದು. ಅದೇ ರೀತಿ ಬಾಚಣಿಗೆ ಕೂಡ ಆಗಿರಬಹುದು. ಯಾಕೆಂದ್ರೆ ಈ ಹಿಂದೆ ಜೈಲಿನಲ್ಲಿ ಕನ್ನಡಿ ಮತ್ತು ಬಾಚಣಿಕೆಯನ್ನ ಕೆಲವು ಕೈದಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಂತಹ ಅದೆಷ್ಟೋ ಉದಾಹರಣೆಗಳು ಇವೆ. ಅದೇ ಕಾರಣ ದರ್ಶನ್ಗೆ ಕನ್ನಡಿ ಮತ್ತು ಬಾಚಣಿಕೆಯನ್ನ ಕೊಡ್ತಾ ಇಲ್ಲ. ಇನ್ನೊಂದು ಪ್ರಶ್ನೆ ಏನಂದ್ರೆ, ಸರ್ಕಾರಿ ಲಾಯರ್ ಮಾಡಿದ ವಾದ ಏನಂದ್ರೆ, ಕನ್ನಡಿ ಮತ್ತು ಬಾಚಣಿಕೆ ಯಾಕೆ ಬೇಕು, ಜೈಲಿನಲ್ಲಿ ಯಾರಿಗೆ ತಮ್ಮ ಮುಖವನ್ನ ತೋರಿಸಬೇಕು ಅನ್ನುವ ವಾದವನ್ನು ಕೂಡ ಇಲ್ಲಿ ಮಂಡಿಸಲಾಗಿದೆ. ಕ್ವಾರಂಟೈನ್ ಸೆಲ್ ಇಂದ ಮೇನ್ ಸೆಲ್ಗೆ ಶಿಫ್ಟ್ ಮಾಡಿ, ನಾವು ಟ್ರಯಲ್ಗೆ ಸಿದ್ಧವಿದ್ದೇವೆ ಅಂತ ದರ್ಶನ್ ಲಾಯರ್ ಸುನಿಲ್ ಕೂಡ ವಾದ ಮಾಡಿದ್ದಾರೆ. ಜಡ್ಜ್ ಕೂಡ ಕೋರ್ಟಿನ ಅಧಿಕಾರಿಗಳಿಗೆ ವರದಿಯನ್ನ ಕೇಳಿದ್ದಾರೆ. ದರ್ಶನ್ಗೆ ಫಂಗಸ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ದಾರೆ. ಆದ್ರೆ ಜೈಲು ಅಧಿಕಾರಿಗಳು ಹೇಳುವ ಪ್ರಕಾರ ಇದೆಲ್ಲ ಸುಳ್ಳು, ಕೇವಲ ದರ್ಶನ್ಗೆ ಕಾಲುಗಳು ಒಡೆದಿವೆ, ಆ ಕಾಲು ಒಡೆಯುವಿಕೆ ಅದನ್ನೇ ಭಯಾನಕವಾಗಿ ತೋರಿಸಲಾಗುತ್ತಿದೆ ಎನ್ನುವ ಒಂದು ಉಲ್ಲೇಖವನ್ನ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಆದ್ರೆ ಒಂದು ಮಾತ್ರ ನಿಜ, ದರ್ಶನ್ ಸ್ಥಿತಿ ಮಾತ್ರ ದಿನದಿಂದ ದಿನಕ್ಕೆ ಕುಗ್ಗುತ್ತಿರುವುದು ನಿಜವಾಗಿದೆ. ಇದೇ ಕಾರಣದಿಂದ ದರ್ಶನ್ ಪರ ವಕೀಲರು ಕೂಡ ಪರಪ್ಪನ ಅಗ್ರಹಾರವನ್ನು ಬಿಟ್ಟು ಬೆಳಗಾವಿಯ ಹಿಂಡಲಗಾ ಜೈಲು ಕೂಡ ಶಿಫ್ಟ್ ಮಾಡುವ ಬೇಡಿಕೆಯನ್ನಿಟ್ಟಿದ್ದಾರೆ ಕೂಡ ಎನ್ನುವ ಮಾಹಿತಿ ಇದೆ. ಬೆಳಗಾವಿಯ ಹಿಂಡಲಗಾ ಜೈಲಿಗೆ ತನ್ನದೇ ಆದಂತಹ ಇತಿಹಾಸ ಇದೆ ಸ್ನೇಹಿತರೆ. ಹೌದು ಬಂಧುಗಳೇ, ಸ್ವಾತಂತ್ರ್ಯ ಹೋರಾಟಗಾರರನ್ನ ಇರಿಸಲು ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಬ್ರಿಟಿಷರು ನಿರ್ಮಿಸಿದ್ದೇ ಬೆಳಗಾವಿಯ ಹಿಂಡಲಗಾ ಕೇಂದ್ರ ಕಾರಾಗೃಹ. ಇದು ದೇಶಗಳಲ್ಲಿ ಅತಿ ದೊಡ್ಡ ಜೈಲುಗಳಲ್ಲಿ ಒಂದಾಗಿದೆ. ದೇಶದ ಅತಿ ದೊಡ್ಡ ಎರಡನೆಯ ಜೈಲು ಮತ್ತು ಕೈದಿಗಳನ್ನು ಗಲ್ಲಿಗೇರಿಸುವ ರಾಜ್ಯದ ಏಕೈಕ ಕಾರಾಗೃಹ ಎಂದು ಹೆಗ್ಗಳಿಕೆ ಹಿಂಡಲಗಾ ಜೈಲಿಗಿದೆ.
ನಮ್ಮ ರಾಷ್ಟ್ರದ ಇತಿಹಾಸದ ಭಾಗವಾಗಿದೆ. ಹೌದು, ಬೆಳಗಾವಿಯಿಂದ ಕೇವಲ ಆರು ಕಿಲೋಮೀಟರ್ ದೂರ ಇರುವ ಹಿಂಡಲ್ಗ ಎಂಬ ಗ್ರಾಮದಲ್ಲಿ ಸುಮಾರು ನೂರು ಎಕರೆ ಪ್ರದೇಶದಲ್ಲಿ ಈ ಕಾರಾಗೃಹ ನಿರ್ಮಿಸಲಾಗಿತ್ತು. ಈ ಜೈಲಿನಲ್ಲಿ ಸಾವಿರದ ಒಂದು ನೂರ ಅರವತ್ತೆರಡು ಕೈದಿಗಳನ್ನ ಇರಿಸುವ ಸಾಮರ್ಥ್ಯ ಇದೆ. ಒಂಬೈನೂರ ಮೂವತ್ತೈದು ಕೈದಿಗಳು ಸದ್ಯ ಇಲ್ಲಿ ಬಂಧಿತರಾಗಿದ್ದಾರೆ. ಎಂಟುನೂರ ತೊಂಬತ್ತೇಳು ಪುರುಷರು ಮತ್ತು ಮೂವತ್ತೆಂಟು ಮಹಿಳಾ ಕೈದಿಗಳಿದ್ದಾರೆ. ಕೈದಿಗಳಿಗೆ ಧ್ಯಾನ ಮಂದಿರವಿದೆ. ಬಾಲ ಅಪರಾಧಿಗಳಿಗೆ ಶಿಕ್ಷಣಕ್ಕೆ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲದೆ ಕೈದಿಗಳ ಪುನರ್ವರ್ತನೆಗಾಗಿ ಆಗಾಗ ಇಲ್ಲಿ ಜಾಗೃತಿಯನ್ನ ಮೂಡಿಸಲಾಗುತ್ತದೆ. ಅಪರಾಧಿಗಳು ಮುಕ್ತರಾಗಿ ಜೈಲಿನಿಂದ ಹೊರಗಡೆ ಹೋದ ಬಳಿಕ ಒಳ್ಳೆಯ ನಾಗರಿಕರಾಗಿ ಬದುಕುವಂತೆ ಪ್ರೇರೇಪಿಸುತ್ತವೆ ಎಂದು ಕಾರಾಗೃಹದ ಮುಖ್ಯ ಅಧೀಕ್ಷಕರು ತಿಳಿಸಿದ್ದರು. ಇಪ್ಪತ್ನಾಲ್ಕು ಎಕರೆ ಜಾಗದಲ್ಲಿ ಕಾರಾಗೃಹ ಕಟ್ಟಡ ಆವರಿಸಿದ್ದು, ಇನ್ನುಳಿದ ಎಪ್ಪತ್ತಾರು ಎಕರೆಯಲ್ಲಿ ಕಬ್ಬು, ಭತ್ತ ಸೇರಿ ಇಲ್ಲಿನ ಜಾನುವಾರುಗಳಿಗೆ ಮೇವು ಕೂಡ ಬೆಳೆಯಲಾಗುತ್ತದೆ. ಹಚ್ಚ ಹಸಿರಿನಿಂದ ಕಂಗೊಳಿಸುವ ಈ ಜೈಲಿನ ವಿವಿಧ ವಿಭಾಗಗಳ ನಡುವೆ ಬೆಳೆದು ನಿಂತಿರುವ ಮರಗಳು ಮತ್ತು ವಿವಿಧ ರೀತಿಯ ಹೂಗಳು ಹಾಗೂ ಸಸ್ಯವರ್ಗ ಎಲ್ಲರನ್ನು ಕೂಡ ಇಲ್ಲಿ ಆಕರ್ಷಿಸುತ್ತದೆ. ಹಾಗೆ ನೋಡಿದರೆ ಇದು ಜೈಲಿನ ತರ ಕಾಣುವುದೇ ಇಲ್ಲ, ಒಂದು ರೀತಿಯ ಉದ್ಯಾನವನ ತರ ಕಾಣುತ್ತದೆ. ಹಸಿರು ಸಂಪತ್ತಿನ ಸಂರಕ್ಷಣೆಯಲ್ಲಿಯೂ ಸಿಬ್ಬಂದಿ ಮತ್ತು ಕೈದಿಗಳ ಪಾತ್ರ ಪ್ರಮುಖವಾಗಿದೆ. ಎಂಬತ್ತು ಆಕಳುಗಳು ಇಲ್ಲಿದ್ದು ಕೈದಿಗಳು ಅವುಗಳ ಪಾಲನೆಯನ್ನು ಕೂಡ ಮಾಡುತ್ತಾರೆ. ಈ ಜೈಲು ಎರಡು ದೊಡ್ಡ ಸಂಕೀರ್ಣಗಳನ್ನು ಒಳಗೊಂಡಿದೆ. ಒಂದು ಸಂಕೀರ್ಣವು ಪುರುಷ ಅಪರಾಧಿಗಳಿಗೆ ಬ್ಯಾರಕ್ ಅನ್ನ ಹೊಂದಿದೆ. ಇನ್ನೊಂದು ವಿಚಾರಣಾಧೀನ ಕೈದಿಗಳಿರುತ್ತಾರೆ. ಅಪರಾಧಿಗಳ ಕೆಲಸಕ್ಕೆ ನೇಕಾರಿಕೆ ಮತ್ತು ಟೈಲರಿಂಗ್ ಸೌಲಭ್ಯ ಒದಗಿಸಲಾಗಿದೆ. ಅಂಡರ್ ಟ್ರಯಲ್ ವಿಭಾಗದಲ್ಲಿ ಸೆಲ್ ಮತ್ತು ಪ್ಯಾರಕ್ಗಳಿವೆ. ಇಲ್ಲಿ ಗ್ರಂಥಾಲಯ, ಮನೆ ಕೆಲಸ, ಟೈಲರಿಂಗ್ ಕೂಡ ಕೈದಿಗಳಿಗೆ ನೀಡಲಾಗುತ್ತದೆ. ಹೆಚ್ಚಿನ ಭದ್ರತೆಯ ಕೈದಿಗಳಿಗಾಗಿ ವಿಶೇಷ ಕೆಲವು ಕೋಣೆಗಳು ಸಹ ಇವೆ. ಜೈಲು ಅಧಿಕಾರಿಗಳ ಪ್ರಕಾರ ಹಿಂಡಲಗ ಕೇಂದ್ರ ಕಾರಾಗೃಹದಲ್ಲಿ ಸುಮಾರು ಇಪ್ಪತ್ತೇಳು ಮರಣದಂಡನೆ ಶಿಕ್ಷೆ ಗುರಿಯಾದ ಕೈದಿಗಳು ಇಲ್ಲಿದ್ದಾರೆ. ಕರ್ನಾಟಕದಲ್ಲಿ ಮರಣದಂಡನೆಗೆ ಒಳಗಾದ ಶಿಕ್ಷೆಗೆ ಒಳಗಾದ ಅಪರಾಧಿಗಳನ್ನ ಹಿಂಡಲಗ ಜೈಲಿನಲ್ಲೇ ಇರಿಸಲಾಗುತ್ತಿತ್ತು. ಮುಖ್ಯವಾಗಿ ಗಲ್ಲು ಶಿಕ್ಷೆ ವಿಧಿಸುವ ರಾಜ್ಯದ ಏಕೈಕ ಜೈಲು ಎಂಬ ಖ್ಯಾತಿಗೆ ಬೆಳಗಾವಿಯ ಹಿಂಡಲಗ ಕಾರಾಗೃಹ ಖ್ಯಾತಿಯಾಗಿದೆ. ಈವರೆಗೆ ನಲವತ್ತೊಂದು ಕೈದಿಗಳನ್ನ ಇಲ್ಲಿ ನೇಣಿಗೆ ಏರಿಸಲಾಗಿದೆ. ಇಲ್ಲಿ ಮೂರು ಸ್ಥಳಗಳಲ್ಲಿ ಗಲ್ಲು ಶಿಕ್ಷೆ ವಿಧಿಸಬಹುದಾಗಿದೆ. ಆದರೆ ಕಳೆದ ನಾಲ್ಕು ದಶಕಗಳಲ್ಲಿ ಈ ಜೈಲಿನಲ್ಲಿ ಯಾರಿಗೂ ಮರಣದಂಡನೆ ವಿಧಿಸಿಲ್ಲ. ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲು ಬ್ರಿಟಿಷರು ಸ್ವಾತಂತ್ರ್ಯ ಹೋರಾಟಗಾರರನ್ನ ಮತ್ತು ಇತರ ಅಪರಾಧಿಗಳಿಗೆ ಸುರಕ್ಷಿತ ಜೈಲು ನಿರ್ಮಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಮಹಾತ್ಮ ಗಾಂಧೀಜಿಯವರ ಸಹಕಾರ ಚಳವಳಿ ಮತ್ತು ದಂಡಿ ಮಾರ್ಚ್ ಚಳವಳಿಯ ಸಂದರ್ಭದಲ್ಲಿ ಅನೇಕ ಸ್ವತಂತ್ರ ಹೋರಾಟಗಾರರು ಬ್ರಿಟಿಷ್ ಸರ್ಕಾರಿ ಕಚೇರಿಗಳ ಮೇಲೆ ದಾಳಿ ಮಾಡಿದ್ದರು. ಬಿಟೆಕಿಂಗ್ ಮತ್ತು ರೈಲ್ವೆ ಹಳಿಗಳನ್ನ ಕಿತ್ತು ಬಿಸಾಕಿತ್ತು. ಈ ಅವಧಿಯಲ್ಲಿ ಮೈಲಾರ ಮಹಾದೇವಪ್ಪ, ಅಂಧಾನಪ್ಪ ದೊಡ್ಡಿಮೇಟಿ, ಮಹಾದೇವ ದೇಸಾಯಿ, ಅಡವಿ ಬಸಪ್ಪ, ಅಣ್ಣು ಗುರೂಜಿ, ವೆಂಕೋಸ್ ಬಾಂಡಗೆ, ಹಳದಳ ಕೊಟ್ರಪ್ಪ, ತಮ್ಮಾಜಿ ಮೀರಜ್ಕರ್, ವಾಲಿ ಚನ್ನಬಸಪ್ಪ ಸೇರಿದಂತೆ ಹಲವಾರು ಸ್ವತಂತ್ರ ಹೋರಾಟಗಾರರನ್ನ ಹಿಂಡಲಗಾ ಜೈಲಿನಲ್ಲಿ ಇರಿಸಲಾಗಿತ್ತು. ಸ್ವಾತಂತ್ರ್ಯ ಚಳವಳಿಯ ಸಮಯದಲ್ಲಿ ಗಾಂಧಿ ಮತ್ತು ನೆಹರು ಅವರಂತಹ ಪ್ರಮುಖ ರಾಷ್ಟ್ರೀಯ ನಾಯಕರನ್ನು ಇಲ್ಲಿ ಇರಿಸಲಾಗುತ್ತಿತ್ತು.
ಬ್ರಿಟಿಷ್ ಆಳ್ವಿಕೆಯಲ್ಲಿ ಬೆಳಗಾವಿ ಪ್ರಮುಖ ಮಿಲಿಟರಿ ಸ್ಥಾಪನೆಯ ನೆಲೆಯಾಗಿತ್ತು. ಸಾವರ್ಕರ್ ಎಂದು ಕರೆಯಲ್ಪಡುವ ವಿನಾಯಕ ದಾಮೋದರ್ ಸಾವರ್ಕರ್ ಅವರು ಏಪ್ರಿಲ್ ನಾಲ್ಕು ಸಾವಿರದ ಒಂಬೈನೂರ ಐವತ್ತರಿಂದ ಜುಲೈ ಹದಿಮೂರು ಸಾವಿರದ ಒಂಬೈನೂರ ಐವತ್ತರವರೆಗೆ ನೂರು ದಿನಗಳ ಕಾಲ ಹಿಂಡಲಗಾ ಜೈಲಿನಲ್ಲಿ ಜೈಲುವಾಸವನ್ನು ಅನುಭವಿಸಿದ್ದರು. ಅನೇಕ ಸ್ಥಳೀಯರು ಜೈಲು ಮುಂದೆ ಈಗ ಸಾವರ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪಿಸಬೇಕು ಎಂದು ಕೂಡ ಒತ್ತಾಯಿಸುತ್ತಿದ್ದಾರೆ. ಜೈಲಿನಲ್ಲಿ ಗಲ್ಲುಗೇರಿದ ಕೊನೆಯ ವ್ಯಕ್ತಿ ಗೋಕಾಕಿನ ಹನುಮಂತಪ್ಪ ಮಾರಿಯಳೆ ಆಗಿದ್ದಾರೆ. ಅದು ಆಗಿದ್ದು ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ. ಅದಕ್ಕೆ ಮೊದಲು ಆರು ಜನರನ್ನ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮತ್ತು ಐವರನ್ನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಗಲ್ಲಿಗೇರಿಸಲಾಯಿತು. ಹಿಂಡಲಗಾ ಜೈಲಿನಲ್ಲಿ ನಾಲ್ವರು ವೀರಪ್ಪನ್ ಗ್ಯಾಂಗ್ ಸದಸ್ಯರು ಸೇರಿದಂತೆ ಮರಣದಂಡನೆ ಶಿಕ್ಷೆಗೆ ಒಳಗಾದ ಹಲವಾರು ಅಪರಾಧಿಗಳು ಇದ್ದರು. ಹಂತಕ ಉಮೇಶ್ ರೆಡ್ಡಿ ಸೇರಿದಂತೆ ಕುಖ್ಯಾತ ರೌಡಿಗಳು ಮತ್ತು ಶಂಕಿತ ಸಿಮಿ ಕಾರ್ಯಕರ್ತರು ಸಹ ಇದೇ ಜೈಲಲ್ಲಿ ಇದ್ದರು. ಜೈಲಲ್ಲಿರುವ ಇಪ್ಪತ್ತೇಳು ಕೈದಿಗಳು ಮರಣದಂಡನೆಗೆ ಗುರಿಯಾಗಿದ್ದಾರೆ ಎಂದು ಜೈಲು ಮೂಲಗಳು ತಿಳಿಸುತ್ತವೆ. ಅವರ ಕ್ಷಮಾಪಣಾ ಅರ್ಜಿಗಳು ಇನ್ನು ನ್ಯಾಯಾಲಯದ ಮುಂದೆ ಇದ್ದು ಕೆಲವು ರಾಷ್ಟ್ರಪತಿಗಳ ಮುಂದೆ ಇವೆ. ಕನ್ನಡದ ಪ್ರಖ್ಯಾತ ಚಲನಚಿತ್ರ ಶಂಕರ್ ನಾಗ್ ನಿರ್ದೇಶನದ ಮಿಂಚಿನ ಓಟ ಮತ್ತು ಅಕ್ಷಯ್ ಕುಮಾರ್ ಹಾಗೂ ಸುನಿಲ್ ಶೆಟ್ಟಿ ನಟಿಸಿರುವ ಹಿಂದಿ ಚಲನಚಿತ್ರ ಮೋರಾ ಸೇರಿದಂತೆ ಹಲವಾರು ಚಲನಚಿತ್ರಗಳು ಹಿಂಡಲಗಾ ಜೈಲಿನಲ್ಲಿ ನಡೆದಿವೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಕವಿತೆ ಬರೆದಿದ್ದಕ್ಕಾಗಿ ವರಕವಿ ದ ರಾ ಬೇಂದ್ರೆ ಅವರನ್ನು ಕೂಡ ಬಂಧಿಸಿ ಇದೇ ಹಿಂಡಲಗಾ ಜೈಲಿನಲ್ಲಿ ಇರಿಸಲಾಗಿತ್ತು. ಇನ್ನು ಕರ್ನಾಟಕದ ಏಕೀಕರಣ ಸಾಕಷ್ಟು ಹೋರಾಟಗಾರರನ್ನು ಇದೇ ಜೈಲಿನಲ್ಲಿ ಇಡಲಾಗಿತ್ತು. ತುರ್ತು ಪರಿಸ್ಥಿತಿ ಸಮಯದಲ್ಲಿ ಹಲವಾರು ನಾಯಕರನ್ನ ರಾಮಕೃಷ್ಣ ಹೆಗಡೆ ಸೇರಿದಂತೆ ಹಲವಾರು ನಾಯಕರನ್ನ ಇದೇ ಜೈಲಿನಲ್ಲಿ ಇರಿಸಲಾಗಿತ್ತು. ಜೈಲಿನೊಳಗೆ ಜೀವನ ಹೇಗಿರುತ್ತೆ? ಹೌದು, ಕೈದಿಗಳು ಯಾವ ರೀತಿ ಇರ್ತಾರೆ ಅನ್ನೋ ಕುತೂಹಲ ಸಾಮಾನ್ಯವಾಗಿ ಸಾಮಾನ್ಯ ಜನರಿಗೆ ಇದ್ದೇ ಇರುತ್ತದೆ. ಇದನ್ನು ತಿಳಿದುಕೊಳ್ಳಬೇಕೆನ್ನುವ ಉತ್ಸಾಹ ಇದ್ದರೆ ಇಲ್ಲೊಂದು ಅವಕಾಶವಿದೆ. ಬೆಳಗಾವಿ ಜಿಲ್ಲೆಯ ಹಿಂಡಲಗಾ ಕೇಂದ್ರೀಯ ಕಾರಾಗೃಹ ಅಧಿಕಾರಿಗಳು ಕೈದಿಗಳ ಜೀವನದಲ್ಲಿ ಒಂದು ದಿನ ಎಂಬ ಹೊಸ ಪರಿಕಲ್ಪನೆಯೊಂದಿಗೆ ಯೋಜನೆಯನ್ನ ಆರಂಭಿಸಿದ್ದಾರೆ. ಈ ಹೊಸ ಯೋಜನೆಯ ಆರಂಭದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಬಂಧನದ ಪ್ರವಾಸಿಗರಿಗೆ ನೀಡಲಾಗುತ್ತದೆ. ಕಂಬಿ ಹಿಂದೆ ಕಳೆಯುವ ಅನುಭವವನ್ನ ಅಧಿಕಾರಿಗಳು ಜನಸಾಮಾನ್ಯರಿಗೆ ಕೊಡುತ್ತಿದ್ದಾರೆ. ಜೈಲು ಜೀವನದ ಅನುಭವ ಪಡೆಯಲು ಇಚ್ಛಿಸುವವರು ಐದು ನೂರು ರೂಪಾಯಿ ನೀಡಿ ಜೈಲಿನಲ್ಲಿ ಒಂದು ದಿನಗಳ ಕಾಲ ಕಳೆಯಬಹುದಾಗಿದೆ. ಕಾರಾಗೃಹಕ್ಕೆ ಬರುವ ಜನರನ್ನ ಇಲ್ಲಿ ಒಂದು ದಿನ ಕೈದಿಗಳಂತೆ ನೋಡಲಾಗುತ್ತದೆ. ಇತ್ತೀಚೆಗೆ ರಿಸಾರ್ಟ್ಗಳಿಗೆ, ಹೋಮ್ ಸ್ಟೇಗಳಿಗೆ ಹೋಗುವಂತಹ ಜನ ಒಮ್ಮೆ ಈ ಕಾರಾಗೃಹಕ್ಕೆ ಹೋಗಿ ಕಾರಾಗೃಹದ ಜೀವನ ಹೇಗಿರಬಹುದು ಅಂತ ಕೂಡ ಅನುಭವಿಸಬೇಕಾಗಿದೆ. ಬೆಳಗ್ಗೆ ಎದ್ದ ಕ್ಷಣದಿಂದ ರಾತ್ರಿಯವರೆಗೂ ಕೈದಿಗಳಿಗೆ ಕಾಲ ಕಳೆಯುವಂತಹ ಅವಕಾಶ ನೀಡಲಾಗುತ್ತಿದೆ. ಜೈಲಿಗೆ ಬರುವ ಅತಿಥಿಗಳಿಗೆ ಕೈದಿಗಳ ಸಮವಸ್ತ್ರ, ಕೈದಿ ಸಂಖ್ಯೆ, ಕೊಠಡಿಗಳು, ಕೈದಿಗಳಿಗೆ ನೀಡಲಾಗುವ ಊಟ, ಕೈದಿಗಳು ಮಾಡಲಾಗುವ ಕೆಲಸವನ್ನು ನೀಡಲಾಗುತ್ತದೆ ಎಂದು ಜೈಲರ್ ಹೇಳಿದ್ದಾರೆ. ಜೈಲು ಸಿಬ್ಬಂದಿ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಿಸುತ್ತಾರೆ. ಟೀ ಕೊಡುವ ಮುನ್ನ ಬಳಿಕ ಕೊಠಡಿಯನ್ನು ಸ್ವಚ್ಛಗೊಳಿಸುವ ಕೆಲಸವನ್ನು ಸಹ ಮಾಡಲಾಗುತ್ತದೆ. ಇದಾದ ಒಂದು ಗಂಟೆಯ ಬಳಿಕ ಬೆಳಗಿನ ಉಪಹಾರವನ್ನು ಕೂಡ ನೀಡಲಾಗುತ್ತದೆ. ಹನ್ನೊಂದು ಗಂಟೆಗೆ ಅನ್ನ ಸಾಂಬಾರ್, ರೊಟ್ಟಿ ಊಟ ನೀಡಲಾಗುತ್ತದೆ.
ಸಂಜೆ ಏಳು ಗಂಟೆಗೆ ರಾತ್ರಿ ಊಟ ನೀಡಲಾಗುತ್ತದೆ. ವಾರದಲ್ಲಿ ಒಂದು ಅಥವಾ ಎರಡು ಬಾರಿ ಮಾಂಸ ಆಹಾರವನ್ನು ಕೂಡ ನೀಡಲಾಗುತ್ತದೆ. ವೀಕೆಂಡ್ ಸಮಯದಲ್ಲಿ ಕಾರಾಗೃಹಕ್ಕೆ ಭೇಟಿ ನೀಡಿದ್ದೇ ಆದರೆ ನೀವು ಕೂಡ ಅತಿಥಿಗಳಿಗೆ ಸಿಗುವ ವಿಶೇಷವಾದ ಊಟವನ್ನು ಕೂಡ ಇಲ್ಲಿ ಸವಿಯಬಹುದಾಗಿದೆ. ದಿನದ ಕೆಲಸವೆಲ್ಲ ಮುಗಿದ ಬಳಿಕ ಅತಿಥಿಗಳು ಹಾಸಿಗೆಯನ್ನು ಪಡೆದುಕೊಂಡು ಇತರರೊಂದಿಗೆ ನೆಲದ ಮೇಲೆ ಮಲಗಬೇಕು. ಮತ್ತಷ್ಟು ನೈಜತೆಗಾಗಿ ಅತಿಥಿಗಳನ್ನು ಕಾರಾಗೃಹದಲ್ಲಿ ಲಾಕ್ ಮಾಡುವ ಕೆಲಸವನ್ನು ಮಾಡುವ ಸಾಧ್ಯತೆ ಇದೆ. ಜೈಲಿಗೆ ಭೇಟಿ ನೀಡುವ ಪ್ರವಾಸಿಗರು ಕೆಲವೊಮ್ಮೆ ಕ್ರಿಮಿನಲ್ಗಳ ಮುಖಾಮುಖಿ ನೋಡುವ ಸಾಧ್ಯತೆ ಇರುತ್ತದೆ. ಕೈದಿಗಳ ಜೀವನದ ಬಗ್ಗೆ ಜನರಿಗೆ ಅರಿವು ಮೂಡಿಸಿ ಈ ಮೂಲಕ ಜನರು ಅಪರಾಧಗಳನ್ನು ಎಸೆಯುವುದನ್ನು ತಡೆಯುವುದು ಇದರ ಉದ್ದೇಶವಾಗಿದೆ. ಈ ಒಂದು ಪರಿಶ್ರಮವನ್ನ ಜನಸಾಮಾನ್ಯರಿಗೆ ಜೈಲಿನ ಅಧಿಕಾರಿಗಳು ಕೊಡಲು ಮುಂದಾಗಿದ್ದಾರೆ. ಸ್ನೇಹಿತರೆ, ಈ ಜೈಲಿನ ಇತಿಹಾಸದಲ್ಲಿ ಅದೆಷ್ಟೋ ವೀರರು, ಸ್ವತಂತ್ರ ಹೋರಾಟಗಾರರು ಮತ್ತು ಸಾಧಕರು ಕೂಡ ಇಲ್ಲಿ ನೆಲೆಸಿ ಹೋಗಿದ್ದಾರೆ. ಸೊ ಅದೇ ಕಾರಣಕ್ಕೆ ನಮ್ಮ ಡಿ ಬಾಸ್ ದರ್ಶನ್ ಅವರು ಕೂಡ ಈ ಜೈಲಿಗೆ ಬಂದು ಪ್ರಕೃತಿಯ ಮಡಿಲಲ್ಲಿ ಒಳ್ಳೆಯ ನಿಸರ್ಗದ ಜೊತೆಯಲ್ಲಿ ಕಾನೂನನ್ನು ಉಲ್ಲಂಘಿಸದೆ ಜೀವನವನ್ನು ಮಾಡುತ್ತಾರೆ ಎನ್ನುವ ಉದ್ದೇಶದಿಂದ ಈ ಬೆಳಗಾವಿಯ ಜೈಲಿಗೆ ಬರಲು ಅವರು ಮುಂದಾಗಿದ್ದಾರೆ ಎಂದು ಹೇಳಬಹುದು. ಇದಕ್ಕೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಾಮೆಂಟ್ ಮೂಲಕ ತಿಳಿಸಿ. ಬಂಧುಗಳೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋ ಲೈಕ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರಿಗೆ ಈ ವಿಡಿಯೋನ ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಆಗದೇ ಇರೋರು ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.